ಕಾಲಿನ ಹಿಂಭಾಗದಲ್ಲಿ ತುಂಬಾ ಜನರಿಗೆ ಉಬ್ಬಿರುವ ರಕ್ತನಾಳಗಳು ಅಂದ್ರೆ ವೆರಿಕೋಸ್ ವೇನ್ಸ್ ಅನ್ನೋ ಸಮಸ್ಯೆ ಇರುತ್ತೆ. ಈ ಸಮಸ್ಯೆ ಹೆಚ್ಚಾಗಿ ಕೆಲವೊಬ್ರು ನಿಂತ್ಕೊಂಡು ಅಡುಗೆ ಮಾಡ್ತಿರೋ ನಮ್ಮ ಮನೆಯಲ್ಲಿ ನಮ್ಮ ಗೃಹಿಣಿಯರಿಗೆ ಅಷ್ಟು ಸಮಯ ಕಂಟಿನ್ಯೂಸ್ ಆಗಿ ನಿಂತ್ಕೊಂಡು ಕೆಲಸ ಮಾಡ್ತಿರ್ತಾರೆ, ಅಂಥವರಲ್ಲಿ ಈ ಸಮಸ್ಯೆ ಸ್ವಲ್ಪ ಜಾಸ್ತಿ ಬರುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಇದು ಸಿಂಪಲ್ ಅಂತ ಅನಿಸಿದ್ರು ಹೋಗ್ತಾ ಹೋಗ್ತಾ ಇದು ಓವರ್ ಕಾಂಪ್ಲಿಕೇಟೆಡ್ ಆಗಿ ಕಾಣ್ಬೋದು. ಉಬ್ಬಿದ ರಕ್ತನಾಳಗಳು, ಆ ವಾಲ್ಸ್ ಫಂಕ್ಷನ್ ಏನಿದೆ, ಕವಾಟುಗಳು ಅಂತ ಹೇಳ್ತಾರೆ, ಅದ್ರ ಫಂಕ್ಷನ್ ಏನಿದೆ ಅದು ಸರಿಯಾಗಿ ಫಂಕ್ಷನ್ ಮಾಡ್ತಿಲ್ಲ ಅಂದ್ರೆ ಇದನ್ನ ಕಡಿಮೆ ಮಾಡೋದಕ್ಕೆ ಮೊದಲನೇ ಸೊಲ್ಯೂಷನ್ ಬಂದು ತುಂಬಾ ಜಾಸ್ತಿ ಇದೆ ಅಂದ್ರೆ ಆ, ನೀವು ಒಂದು ಸ್ಟಾಕಿಂಗ್ಸ್, ಕಂಪ್ರೆಷನ್ ಸ್ಟಾಕಿಂಗ್ಸ್ ತರ ಹಾಕೋಬಹುದು, ಒನ್ ಸೊಲ್ಯೂಷನ್. ಸೆಕೆಂಡ್ ಸೊಲ್ಯೂಷನ್ ಬಂದು ಎವ್ರಿ ಒನ್ ಅವರ್ಗೆ ಒಂದು ಹತ್ತರಿಂದ ಇಪ್ಪತ್ತು ಸಲ ರೈಸಸ್ ತರ, ಅಂದ್ರೆ ಕಾಫ್ ರೈಸಸ್ ಎಕ್ಸಸೈಸ್ ತರ ಮಾಡ್ತಾ ಇರಬೇಕು. ಜಾಸ್ತಿ ಹೊತ್ತು ತುಂಬಾ ಹೊತ್ತು ಕುತ್ಕೊಂಡಿರೋದು ಅಥವಾ ತುಂಬಾ ಹೊತ್ತು ನಿಂತ್ಕೊಂಡಿರೋದು ಎರಡೂ ಸಮಸ್ಯೆ. ಒಂದು ಡಯಟ್ ವೈಸ್ ಬಂದು ಆಂಟಿ ಇನ್ಫ್ಲಮೇಟರಿ ಡಯಟ್, ಸ್ವಲ್ಪ ನಿಮ್ಮ ಸಮಸ್ಯೆ ಆಲ್ರೆಡಿ ಇದ್ದು ತುಂಬಾ ಜಾಸ್ತಿ ಇದ್ರೆ ಅದ್ರ ಇನ್ಫ್ಲಮೇಷನ್ ಜಾಸ್ತಿ ಆಗದೆ ಇರೋ ತರ ನೋಡ್ಕೊಳ್ಳುತ್ತೆ. ಮೆಡಿಕಲ್ ಟ್ರೀಟ್ಮೆಂಟ್ ಬಂದು ಹೆಚ್ಚಾಗಿ ಮಾಡೋದು ಸ್ಕ್ಲೆರೋಥೆರಪಿ ಅಂತ ಹೇಳ್ತಾರೆ. ಸ್ಕ್ಲೆರೋಥೆರಪಿ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ, ಇದು ಟೆಂಪ್ರವರಿ ಸೊಲ್ಯೂಷನ್ ಇದು. ಬಟ್ ಲೈಫ್ ಸ್ಟೈಲ್ನ ಸ್ವಲ್ಪ ಬದಲಾವಣೆ ಮಾಡ್ಕೊಂಡ್ರೆ ಅದು ತುಂಬಾ ಜಾಸ್ತಿ ಆಗೋದಿಲ್ಲ. ಸ್ಟಾರ್ಟಿಂಗ್ ಅಲ್ಲಿ ನಿಮ್ಮ ಕಾಲಿನ ಹಿಂಭಾಗದಲ್ಲಿ ಈ ತರ ಕಪ್ಪು ರಕ್ತ, ಹಸಿರು ರಕ್ತ ನಾಳಗಳು ಎದ್ದು ಕಾಣ್ತಿದ್ರೆ ಅದನ್ನ ಜಾಸ್ತಿ ಆಗದೆ ಇರೋ ತರ ನೋಡ್ಕೊಳ್ಳೋದು ಒಳ್ಳೇದು. ಅದು ಒಂದು ಒಳ್ಳೆ ಲೈಫ್ ಸ್ಟೈಲ್ ಆಕ್ಟಿವ್ ಆಗಿರೋದ್ರಿಂದ ಅಥವಾ ಈ ವಿಡಿಯೋದಲ್ಲಿ ತೋರಿಸಿರುವ ಎಕ್ಸಸೈಸ್ಗಳು ಮಾಡೋದ್ರಿಂದ ಕಡಿಮೆ ಇರುತ್ತೆ ಅಥವಾ ಜಾಸ್ತಿ ಆಗೋದಿಲ್ಲ. ಇದ್ರ ಬಗ್ಗೆ ಡೀಟೇಲ್ಡ್ ವಿಡಿಯೋನ ನಾನು ಯೂಟ್ಯೂಬ್ ಚಾನಲ್ ಆಲ್ರೆಡಿ ಮಾಡಿದ್ದೀನಿ. ಈ ವಿಡಿಯೋ ನೋಡಿ ನೀವು ತಿಳ್ಕೊಬೋದು.